ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ರಾಷ್ಟ್ರಕೂಟರನ್ನ ಮೂಲೆಗುಂಪು ಮಾಡಿ ಕರ್ನಾಟಕದ ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದವರು ಇವರು. ಕ್ರಿಸ್ತಶಕ ಹನ್ನೊಂದು ನೂರ ಐವತ್ತಾರರವರೆಗೂ ಈ ರಂಗಸಂಚಿಕೆಯಲ್ಲಿ ಉಳಿದು ಕನ್ನಡ ನಾಡಿನ ಪರಂಪರೆಯನ್ನು ಉಜ್ವಲಗೊಳಿಸಿದರು. ಅವರು ಕರ್ನಾಟಕದ ಸಾರ್ವಭೌಮಕ್ಕೆ ನಿರಂತರವಾಗಿ ಹೋರಾಡಿದ ಚೋಳರನ್ನು ಕನ್ನಡ ನಾಡಿನಿಂದ ಹೊರಗಟ್ಟಿದವರು. ಅಷ್ಟಕ್ಕೂ ರಾಷ್ಟ್ರಕೂಟರನ್ನು ಮೂಲೆಗುಂಪು ಮಾಡಿ ಕರ್ನಾಟಕದ ರಾಜಕೀಯ ರಂಗವನ್ನು ಪ್ರವೇಶ ಮಾಡಿದವರಾದರೂ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇಮ್ಮಡಿ ತೈಲಪ್ಪ ರಾಷ್ಟ್ರಕೂಟರ ಸಾಮಂತನಾಗಿದ್ದು ಸ್ವತಂತ್ರನಾಗಿ ಕಲ್ಯಾಣಿ ಚಾಳುಕ್ಯ ವಂಶದ ಸ್ಥಾಪನೆ ಮಾಡ್ತಾನೆ. ಈತ ಬಾದಾಮಿ ಚಾಳುಕ್ಯ ವಂಶಸ್ಥ, ಅಂದರೆ ಚಾಳುಕ್ಯ ಸಂತತಿಯ ನಾಲ್ಕನೇ ವಿಕ್ರಮಾದಿತ್ಯನ ಮಗ. ಈತನನ್ನು ಸತ್ಯಶ್ರೀಕುಲ ತಿಲಕ, ಚಾಳುಕ್ಯರಾಮ ಎಂದು ಶಾಸನಗಳು ಕರೆದಿವೆ. ಇವನಿಗೆ ತೈಲಪ್ಪ, ತೈಲಪ್ಪಯ್ಯ ಎಂಬ ಹೆಸರುಗಳು ಇದ್ದವು. ಇಮ್ಮಡಿ ತೈಲಪ್ಪನು ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣನ ಸಾಮಂತನಾಗಿ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕನ್ನು ಆಳ್ವಿಕೆ ಮಾಡ್ತಾ ಇದ್ದ. ಮೂರನೇ ಕೃಷ್ಣನ ನಂತರ ಬಂದಂತಹ ರೊಟ್ಟಿಗ ಮತ್ತು ಇಮ್ಮಡಿ ಕೀರ್ತಿವರ್ಮರ ದೌರ್ಬಲ್ಯದ ಲಾಭ ಪಡೆದು ಪ್ರಾಬಲ್ಯಕ್ಕೆ ಬಂದ. ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪಾರಮರ ಸಿಯೂಕ ಹರ್ಷ ಮಾನ್ಯಕೇಟವನ್ನು ಆಕ್ರಮಿಸಿದಾಗ ರೊಟ್ಟಿಗ ನಿಧನನಾದ. ಅನಂತರ ರಾಜನಾದ ದೌರ್ಬಲ್ಯನಾದ ಇಮ್ಮಡಿ ಕರ್ಕನನ್ನು ಸೋಲಿಸಿ ಮಾನ್ಯಕೇಟವನ್ನು ವಶಪಡಿಸಿಕೊಂಡು ತನ್ನನ್ನೇ ತಾನೇ ಸಾಮ್ರಾಟ ಎಂದು ಘೋಷಿಸಿಕೊಂಡ. ಮಾನ್ಯಕೇಟವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕಲ್ಯಾಣಿ ಚಾಳುಕ್ಯ ವಂಶದ ಸ್ಥಾಪನೆಯನ್ನು ಮಾಡ್ತಾನೆ. ತೈಲಪ್ಪ ಹಲವು ರಾಷ್ಟ್ರಕೂಟರ ಸಾಮಂತರನ್ನು ಸೆದೆಬಡಿದು ರಾಜ್ಯವನ್ನು ವಿಸ್ತರಿಸಿದ. ಮೊದಲಿಗೆ ತಲಕಾಡಿನ ಗಂಗಶಾಖೆಯ ಸಾಮಂತರಲ್ಲಿ ಒಬ್ಬನಾದ ಪಾಂಚಾಲದೇವನು ದಂಗೆ ಎದ್ದನು. ಅವನ ದಂಗೆಯನ್ನು ಇಮ್ಮಡಿ ತೈಲಪ್ಪ ಹತ್ತಿಕ್ಕಿದ. ನಂತರ ಗಂಗವಾಡಿ ಮತ್ತು ನೊಲುಂಬವಾಡಿಯನ್ನು ಮುತ್ತಿದಂತಹ ಒಂದನೇ ರಾಜರಾಜ ಚೋಳನನ್ನು ಸೋಲಿಸಿ ಅವನಿಂದ ನೂರೈವತ್ತು ಯುದ್ಧಾನೆಗಳನ್ನು ಪಡೆದನು. ಕೊಂಕಣದ ಶಿಲಾಹಾರರು, ಸೌಗತ್ತಿಯ ರಟ್ಟರು, ಸೋಉಣರ ಎರಡನೇ ಭೀಮನು, ಬನವಾಸಿಯ ಭೀಮ ಅರಸನನ್ನ ತೈಲಪ್ಪ ಸೋಲಿಸಿ ತನ್ನ ಅಧೀನ ಮಾಡಿಕೊಂಡನು. ಲಾಟ ಮತ್ತು ಮಾಳ್ವಗಳನ್ನು ಗೆದ್ದು ಅದಕ್ಕೆ ಬರಪ್ಪನನ್ನ ಮಾಂಡಲಿಕನಾಗಿ ನೇಮಿಸ್ತಾನೆ. ತನ್ನ ಮೇಲೆ ಹದಿನಾರು ಬಾರಿ ಯುದ್ಧ ಸಾರಿದಂತಹ ಪಾರಮರ ರಾಜ ಮಂಜನನ್ನ ಸೋಲಿಸಿ ಮಾನ್ಯಕೇಟದಲ್ಲಿ ಬಂಧಿಸಿಡ್ತಾನೆ. ತೈಲಪ್ಪನ ತಂಗಿ ಮೃಳಾವತಿ ಪ್ರೇಮಪಾಶಕ್ಕೆ ಮಂಜ ಸಿಲುಕಿಕೊಂಡಿದ್ದನ್ನು ತಿಳಿದಂತಹ ತೈಲಪ್ಪ ಅವನನ್ನು ಕೊಲ್ಲಿಸ್ತಾನೆ. ಇಮ್ಮಡಿ ತೈಲಪ್ಪ ರಾಷ್ಟ್ರಕೂಟರ ರಾಜಕುಮಾರಿಯನ್ನ ಮದುವೆಯಾಗಿದ್ದ.
ಇವನಿಗೆ ಸತ್ಯಾಶ್ರಯ ಮತ್ತು ದಾಸವರ್ಮ ಅನ್ನೋ ಇಬ್ಬರು ಮಕ್ಕಳಿರ್ತಾರೆ. ಕ್ರಿಸ್ತಶಕ ಒಂಬೈನೂರ ತೊಂಬತ್ತೇಳರಲ್ಲಿ ಇಮ್ಮಡಿ ತೈಲಪ್ಪನ ನಂತರ ಸತ್ಯಾಶ್ರಯ ಪಟ್ಟಕ್ಕೆ ಬಂದ. ತಂದೆಯಂತೆಯೇ ಪರಾಕ್ರಮಿಯಾದಂತಹ ಈತ ಪಾರಮರೊಂದಿಗೆ ನಿರಂತರವಾಗಿ ಯುದ್ಧದಲ್ಲಿ ಇಳಿದ. ಪಾರಮಾರರ ಸಿಂಧೂ ರಾಜನು ದಂಡೆತ್ತಿ ಬಂದು ಹಿಂದೆ ಕೈಬಿಟ್ಟು ಹೋಗಿದ್ದಂತಹ ಪ್ರದೇಶಗಳನ್ನು ಮತ್ತೆ ವಶಪಡಿಸ್ಕೋಬೇಕು ಅಂತ ಚಾಳುಕ್ಯರ ಮೇಲೆ ಯುದ್ಧ ಸಾರಿದರು. ಆದರೆ ಸತ್ಯಾಶ್ರಯನಿಂದ ಸೋತು ಹೋಗ್ತಾರೆ. ಸತ್ಯಾಶ್ರಯ ಚೋಳರ ದಾಳಿಯನ್ನು ಸಮರ್ಥನಾಗಿ ಎದುರಿಸ್ತಾನೆ. ರಾಜರಾಜ ಚೋಳನು ಗಂಗವಾಡಿ ಮತ್ತು ನೊಳುಂಬವಾಡಿಯನ್ನು ಮುತ್ತಿದನು. ಇದಕ್ಕೆ ವಿರುದ್ಧವಾಗಿ ಸತ್ಯಾಶ್ರಯ ವೆಂಗಿಯನ್ನ ಮುತ್ತಿ ವಶಪಡಿಸಿಕೊಂಡನು. ರಾಜರಾಜ ಚೋಳನು ಎಡದೊರೆಯ ಬನವಾಸಿ, ಬಿಜಾಪುರ, ಮಾನ್ಯಖೇಟ, ದನವೂರುಗಳನ್ನು ಆಕ್ರಮಿಸಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿ ತಂಜಾವೂರು ದೇವಾಲಯಕ್ಕೆ ದಾನ ನೀಡ್ತಾನೆ. ಸತ್ಯಾಶ್ರಯ ತಾವರಘಟ್ಟ ಎಂಬಲ್ಲಿ ರಾಜರಾಜನನ್ನು ಸಂಧಿಸಿ ಭೀಕರ ಕದನವನ್ನು ಮಾಡ್ತಾನೆ. ರಾಜರಾಜನು ತಪ್ಪಿಸಿಕೊಂಡು ಓಡಿ ಹೋದನು. ಆದರೆ ಅವನ ದಂಡನಾಯಕ ಅಲ್ಲೇ ಹತನಾಗ್ತಾನೆ. ಸತ್ಯಾಶ್ರಯ ಕೊಂಕಣದ ವೀರರಾದ ಶಿಲಾಹಾರರು, ಗುರ್ಜರರು ಹೀಗೆ ಮುಂತಾದವರನ್ನು ಸೋಲಿಸಿ ಅವರನ್ನು ತನ್ನ ಸಾಮಂತನಾಗಿ ಮಾಡ್ಕೋತಾನೆ. ದಕ್ಷಿಣದಲ್ಲಿ ಕರ್ನೂಲ್, ಧರಣಿ ಕೋಟೆಗಳು, ಗುಂಟೂರು ಜಿಲ್ಲೆ ಅವನ ವಶವಾದವು. ಸತ್ಯಾಶ್ರಯನಿಗೆ ಪುತ್ರ ಸಂತಾನವಿರಲಿಲ್ಲ. ಹೀಗಾಗಿ ಅವನ ಮರಣದ ನಂತರ ಅವನ ಸಹೋದರ ದಶವರ್ಮನ ಮಗನಾದಂತಹ ಐದನೇ ವಿಕ್ರಮಾದಿತ್ಯ ಪಟ್ಟಕ್ಕೆ ಬರ್ತಾನೆ. ಸತ್ಯಾಶ್ರಯನ ಮರಣದ ನಂತರ ಐದನೇ ವಿಕ್ರಮಾದಿತ್ಯ ಮತ್ತು ಎರಡನೇ ಜಯಸಿಂಹ ಕೆಲಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಕ್ರಿಸ್ತಶಕ ಸಾವಿರದ ನಲವತ್ತ್ಮೂರರಲ್ಲಿ ಜಯಸಿಂಹನ ನಂತರ ಅವನ ಮಗ ಒಂದನೇ ಸೋಮೇಶ್ವರ ಪಟ್ಟಕ್ಕೆ ಬಂದ. ಚಾಳುಕ್ಯ ಮತ್ತು ಚೋಳ ಮನೆತನಗಳಿಗೆ ದಕ್ಷಿಣ ಭಾರತದಲ್ಲಿ ರಾಜಕೀಯ ಪರಮಾಧಿಕಾರ ಸ್ಥಾಪನೆಗೆ ನಿರಂತರವಾಗಿ ಘರ್ಷಣೆಗಳು ನಡೆಯುತ್ತಿದ್ದವು. ಗಂಗವಾಡಿ, ನೊಳುಂಬವಾಡಿ ಮತ್ತು ವೆಂಗ್ಯದ ಮೇಲೆ ತಮ್ಮ ಅಧಿಕಾರ ವ್ಯಾಪ್ತಿ ಇರಬೇಕು ಅಂತ ನಿರಂತರವಾಗಿ ಯುದ್ಧ ನಡೀತಾನೇ ಇತ್ತು. ಒಂದನೇ ಸೋಮೇಶ್ವರ ಕಾಲದಲ್ಲಿ ಈ ಹೋರಾಟ ಪರಾಕಾಷ್ಠತೆಗೆ ಮುಟ್ಟಿತು. ವೆಂಗ್ಯ ಮೇಲೆ ಸಾರ್ವಭೌಮವನ್ನು ಸ್ಥಾಪಿಸಲು ರಾಜಾದಿರಾಜ ಚೋಳನು ತುಂಗಭದ್ರಾ ನದಿಯನ್ನು ದಾಟಿ ಚಾಳುಕ್ಯ ಪ್ರದೇಶ ಮೇಲೆ ದಾಳಿಯಿಟ್ಟನು. ಕಲ್ಯಾಣ ನಗರವನ್ನು ಸೇರಿಕೊಂಡನು. ಸೋಮೇಶ್ವರನು ಮೊದಲ ಸುತ್ತಿನ ಕದನದಲ್ಲಿ ಪರಾಜಿತನಾದನು. ಚೋಳರು ಮತಾಂಧರಾಗಿ ಜೈನ್ ಧರ್ಮದ ವಿರೋಧಿಗಳಾಗಿದ್ದರು. ಈ ದಾಳಿಯ ಕಾಲಕ್ಕೆ ಚೋಳರು ಕೊಲ್ಲಾಪುರ ಸುತ್ತಲಿನ ಅನೇಕ ಜೈನ್ ಬಸೀದಿಗಳನ್ನು ಧ್ವಂಸ ಮಾಡಿದರು. ಜೈನರನ್ನ ದಿಟ್ಟತನದಿಂದ ಒಟ್ಟು ಐದು ಬಾರಿ ಎದುರಿಸಿದನು. ಕ್ರಿಸ್ತಶಕ ಸಾವಿರದ ಐವತ್ನಾಲ್ಕರಲ್ಲಿ ಕೊಂಪೆನಲ್ಲಿ ನಡೆದಂತಹ ಭೀಕರ ಕದನದಲ್ಲಿ ಚೋಳರು ಸೋತಿ ಹಿಂತಿರುಗಿದರು. ರಾಜಾದಿರಾಜ ರಣರಂಗದಲ್ಲೇ ಹತನಾದನು. ರಾಜಾದಿರಾಜನ ಮಗ ಎರಡನೇ ರಾಜೇಂದ್ರ ಚೋಳನು ಯುದ್ಧವನ್ನು ಮುಂದುವರಿಸಿದನು. ಆದರೆ ಆತ ಪುನಃ ಸೋಮೇಶ್ವರನಿಂದ ತುಂಗಭದ್ರಾ ನದಿ ತೀರದಲ್ಲಿ ಸೋತು ಹಿಂದಿರುಗಿದನು.
ಎರಡೂ ಕಡೆ ಅಪಾರ ಸಾವು ನೋವುಗಳು ಉಂಟಾದವು. ಆದರೆ ಈ ವಿಜಯ ಯಾರ ಪಾಲಿಗೂ ನಿರ್ಣಯವಾಗಿರಲಿಲ್ಲ. ಆದರೂ ಚೋಳರೇ ಗೆದ್ದರು. ಈ ದಂಡಯಾತ್ರೆಯಲ್ಲಿ ರಾಜಾದಿರಾಜನು ಚಾಳುಕ್ಯರ ದಂಡನಾಯಕನನ್ನು ಸೋಲಿಸಿ ಕಂಚಿಯನ್ನು ವಶಪಡಿಸಿಕೊಂಡನು. ಅನಂತರ ವೆಂಗಿಗಾಗಿ ನಡೆದಂತಹ ಯುದ್ಧದಲ್ಲಿ ಚಾಳುಕ್ಯರ ಕೈ ಮೇಲುಗೈಯಾಯಿತು. ಸೋಮೇಶ್ವರನು ಚೋಳರ ಮಿತ್ರ ನರೇಂದ್ರನ ವಿರುದ್ಧವಾಗಿ ವಿಜಯಾದಿತ್ಯನನ್ನ ವೆಂಗ್ಯದಲ್ಲಿ ಅಧಿಕಾರಕ್ಕೆ ತಂದರು. ವಿಧಿಯಿಲ್ಲದೆ ಚೋಳರು ವಿಜಯಾದಿತ್ಯನನ್ನ ವೆಂಗ್ಯ ರಾಜನೆಂದು ಮಾನ್ಯ ಮಾಡಬೇಕಾಯಿತು. ಚೋಳರನ್ನ ಹೊರದೂಡುವ ಕಾರ್ಯದಲ್ಲಿ ಅವನ ದಂಡನಾಯಕ ಚಾವುಂಡರಾಜನು ಯಶಸ್ವಿಯಾದನು. ಸೋಮೇಶ್ವರ ಚೋಳರೊಂದಿಗೆ ಯುದ್ಧದಲ್ಲಿ ತೊಡಗಿದಾಗ ಪಾರಮರ ರಾಜ ಭೋಜರಾಜನು ಚಾಳುಕ್ಯ ರಾಜ್ಯದ ಉತ್ತರ ಗಡಿಯನ್ನು ಆಕ್ರಮಿಸಿದನು. ಸೋಮೇಶ್ವರನು ಭೋಜನನ್ನ ಸೋಲಿಸಿ ಅವನ ರಾಜಧಾನಿಯನ್ನ ಲೂಟಿ ಮಾಡಿದನು. ಈ ಕಾರ್ಯದಲ್ಲಿ ಅವನಿಗೆ ಕೊಳಚೂರು ಕರ್ಣ ಹಾಗೂ ಚಾಳುಕ್ಯ ಭೀಮರು ನೆರವಾದರು. ಸೋಮೇಶ್ವರನು ತನ್ನ ರಾಜಧಾನಿಯನ್ನ ಮಾನ್ಯಖೇಟದಿಂದ ಕಲ್ಯಾಣಕ್ಕೆ ವರ್ಗಾಯಿಸಿದನು. ಪರಾಕ್ರಮಿಯಾದಂತಹ ಸೋಮೇಶ್ವರನಿಗೆ ಅಹವಮಲ್ಲ, ರಾಜನಾರಾಯಣ ಎಂಬ ಬಿರುದುಗಳಿದ್ದವು. ಒಂದನೇ ಸೋಮೇಶ್ವರನಿಗೆ ಎರಡನೇ ಸೋಮೇಶ್ವರ, ಆರನೇ ವಿಕ್ರಮಾದಿತ್ಯ, ವಿಷ್ಣುವರ್ಧನ, ವಿಜಯಾದಿತ್ಯ ಮತ್ತು ಮೂರನೇ ಜಯಸಿಂಹ ಎಂಬ ಮಕ್ಕಳಿದ್ದರು. ಸೋಮೇಶ್ವರನು ತುಂಗಾ ನದಿಯಲ್ಲಿ ಜಲಸಮಾಧಿಯಾದನು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬಾದಾಮಿ ಚಾಳುಕ್ಯರ ವಂಶಸ್ಥರು ಮತ್ತೆ ಕಲ್ಯಾಣಿ ಚಾಳುಕ್ಯರು ಎಂಬ ಹೆಸರಿನಲ್ಲಿ ಹೇಗೆ ಉದಯ ಆದರು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಕರ್ನಾಟಕದ ಇತಿಹಾಸನ ಅವ್ರಿಗೂ ಕೂಡ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡಿ.